ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅರುಣ್. ಇವತ್ತು ಮೇಯ್ನಾಗಿ ಗ್ರಾಫ್ಟಿಂಗ್ ಮಾಡಿದಾರಲ್ಲ, ಗ್ರಾಫ್ಟಿಂಗ್ ಮಾಡ್ಬೇಕಾದ್ರೆ ಒಂದು ಕವರ್ ಯೂಸ್ ಮಾಡ್ತಾರೆ ಅದನ್ನು ಟೈ ಮಾಡೋದಕ್ಕೆ ಟೈಟಾಗಿ. ಅದನ್ನು ಯಾವ ರೀತಿ ರಿಮೂವ್ ಮಾಡಬೇಕು, ರಿಮೂವ್ ಮಾಡೋ ರೀಸನ್ ಏನು ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ನೋಡಿ ಅದು ಯಾವಾಗ ರಿಮೂವ್ ಮಾಡಬೇಕು ಅಂತೇಳಿ. ಸೊ ಆಲ್ಮೋಸ್ಟ್ 1 ಮಂತ್ ಆಗಿದೆ ಈಗ ಇದನ್ನು ಪ್ಲಾಂಟೇಶನ್ ಮಾಡಿ, 28 ಡೇಸ್. ಸೊ ಇದನ್ನು ಗ್ರಾಫ್ಟಿಂಗ್ ರಿಮೂವ್ ಒಂದು ಟೈ ಮಾಡಿರ್ತಾರೆ ಕವರಲ್ಲಿ, ಅದನ್ನು ರಿಮೂವ್ ಮಾಡಬೇಕು. ಇಲ್ಲ ಅಂದರೆ ಅದು ಫುಲ್ ಒಳಗಡೆ ಸಿಗಾಕೊಂಡು ಪ್ಲಾಂಟ್ ಗ್ರೋತ್ಗೆ ಅಫೆಕ್ಟ್ ಆಗುತ್ತೆ. ಸೊ ಅದನ್ನು ಯಾವ ರೀತಿ ಕಟ್ ಮಾಡೋದು, ರಿಮೂವ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ನೋಡಿ, ಆ್ಯಕ್ಚುಲಾಗಿ ನೋಡಿ ಹೊಸದೊಂದು ಬ್ಲೇಡ್ ತಗೊಂಡಿದ್ದೀನಿ. ಈ ಬ್ಲೇಡ್ ತಗೊಂಡು ಆ್ಯಕ್ಚುಲಿ ನೋಡಿ ಇದೆ ಫಸ್ಟ್ ಪ್ಲಾಂಟ್. ನಾವು ಪೂಜೆ ಮಾಡಿ ಏನು ಸ್ಟಾರ್ಟ್ ಮಾಡಿದ್ರು ಅವತ್ತು ಆ ಒಂದು ಫಸ್ಟ್ ಪ್ಲಾಂಟ್. ಇದನ್ನ ಯಾವ ರೀತಿ ಗ್ರಾಫ್ಟ್ ಮಾಡ್ದ, ಇದು ಗ್ರಾಫ್ಟಿಂಗ್ ಅಲ್ಲ, ಯಾವ ರೀತಿ ಆ ಗ್ರಾಫ್ಟಿಂಗ್ ಮಾಡಿರೋ ಒಂದು ಕವರ್ನ ರಿಮೂವ್ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ನಾವು ಫಸ್ಟ್ ಟೈಮ್ ಪೂಜೆ ಮಾಡಿ ಒಂದು ಪ್ಲಾಂಟೇಶನ್ ಮಾಡಿದಂಥ ಒಂದು ಗಿಡ. ಆ್ಯಕ್ಚುಲಾಗಿ ನೋಡಿ ತುಂಬ ಸಿಂಪಲ್. ಇದು ಬಂದು ನಮ್ಮದು ನಾರ್ಮಲ್ ಆ ಮದರ್ ಕಡ್ಡಿ, ಇದರಿಂದ ಗ್ರಾಫ್ಟ್ ಮಾಡಿ ಇದು ಹೋಗಿದೆ. ಸೊ ಗ್ರಾಫ್ಟಿಂಗ್ ಮಾಡಿರೋ ಒಂದು ಏನಿದೆಯೋ ಕವರ್, ಇದನ್ನು ಕಟ್ ಮಾಡಬೇಕಾಗುತ್ತೆ. ಸಿಂಪಲ್ ಅಷ್ಟೇ, ಕಟ್ ಮಾಡಿ ನೋಡಿ ಅಷ್ಟೇ. ಅದನ್ನು ಹಂಗೆ ಬಿಟ್ಟರೂ ಕೂಡ ಅದು ಆಟೋಮೇಟಿಕ್ ರಿಮೂವ್ ಆಗಿಬಿಡುತ್ತೆ ಅದಾಗದೆ. ಇಲ್ಲಾಂದರೆ ನೋಡಿ ಇದೆಲ್ಲ ಸೇರ್ಕೊಂಡಿದೆ ನೋಡಿ, ಆಗಲೇ ಎಲ್ಲ ಕಾಣ್ತಿದೆಯಲ್ಲ ಅದು. ಸೊ ಈ ಥರ ಒಂದೊಂದೇ ಕಟ್ ಮಾಡ್ತಾ ಹೋಗ್ಬೇಕಾಗುತ್ತೆ. ನೋಡಿ ಇದು ಒಳಗಡೆ ಸಿಗಾಕೊಬಿಟ್ಟಿದೆ. ಸೊ ಈ ಥರ ಸಿಗಾಕಬಾರ್ದು. ಇದು ತುಂಬ ದಿವಸ ಆದರೆ ನೋಡಿ ನಿಮಗೆ ಇಲ್ಲಿ ಕಾಣುತ್ತೆ ನೋಡಿ, ಇದೆಲ್ಲ ಒಳಕ್ಕೆ ಹೋಗ್ಬಿಟ್ಟಿದೆ, ಈ ಥರ ಒಳಕ್ಕೆ ಹೋಗ್ಬಿಡುತ್ತೆ. ಸೊ ನೋಡಿ ಇದು ಆಲ್ಮೋಸ್ಟ್ ರಿಮೂವ್ ಮಾಡೋದಕ್ಕೆ ಅದಾಗದೇ ರಿಮೂವ್ ಆಗಬೇಕಿತ್ತು ಕಟ್ ಮಾಡಿದ್ರೆ. ಇದೆಲ್ಲ ಆಲ್ಮೋಸ್ಟ್ ಒಳಕ್ಕೆ ಹೋಗ್ಬಿಟ್ಟಿದೆ. ಸೊ ಇದನ್ನು ಆದಷ್ಟು ಜಲ್ದಿ ಎಲ್ಲ ಕಟ್ ಮಾಡಿ ರಿಮೂವ್ ಮಾಡಬೇಕು. ಸೊ 1 ಮಂತ್ ಸಾಕು. 1 ಮಂತಲ್ಲಿ ನಾವು ರಿಮೂವ್ ಮಾಡ್ಕೊಬಿಡ್ಬೇಕಿದು ಪ್ಲಾಂಟೇಶನ್ ಮಾಡಿ 1 ಮಂತ್ ಆದಮೇಲೆ. ನೋಡಿ ಮೇಯ್ನಾಗಿ ಡಿಲೇ ಆದರೆ ಕಾಣ್ತಿದೆಯಲ್ಲ ಇದು ಓಕೆ, ನೋಡಿಸ್ತೀನಿ ಹಂಗೆ ನೋಡ್ತಾ ಇರಿ. ನೋಡಿ ಹಿಡ್ಕೊಂಡಿದೆ ನೋಡಿ. ಆ್ಯಕ್ಚುಲಾಗಿ ಕಟ್ ಆಗಿದ್ರೆ ಅದಾಗದೇ ಓಪನ್ ಆಗಬೇಕು. ಇದೆಲ್ಲ ಹೋಗಿ ಇಲ್ಲಿ ನೋಡಿ ಸಿಗಾಕೊಂಡಿದೆ.
ಸೊ ಈ ಥರ ಗಿಡ ಗ್ರೋತ್ ಆಗೋದಕ್ಕೆ ಬಿಡದೆ ಇದು ತಡೆದು ಬಿಡುತ್ತೆ. ಸೊ ಆಲ್ಮೋಸ್ಟ್ ರಿಮೂವ್ ಮಾಡ್ತಾ ಬರಬೇಕಾಗುತ್ತೆ. ನೋಡಿ ಗಿಡ ಎಷ್ಟು ಸಫರ್ ಆಗಿದೆ ನೋಡಿ. ಸೊ ಅದಕ್ಕೋಸ್ಕರ ಅದನ್ನ ಕಟ್ ಮಾಡಿ ಜಲ್ದಿ ರಿಮೂವ್, ಆದಷ್ಟು ಜಲ್ದಿ ರಿಮೂವ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ರಿಮೂವ್ ಮಾಡಿದ್ಮೇಲೆ ಪ್ಲಾಂಟ್ ಅನ್ನೋದು ಈ ರೀತಿ ಇರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ, ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ನನ್ನ ARUNVENKATARAJ YouTube channel follow ಮಾಡ್ತಾಯಿರಿ.